Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ವಿಶೇಷವಾಗಿ ನಮಗೆ ಏಂಜಲ್ ನಂಬರ್ ಕೂಡಿರುವಂಥ ಶಕ್ತಿದಾಯಕವಾದ ಫ್ರೈಡೇ, ನಮಗೆ ವೆರಿ ಪವರ್ಫುಲ್ ಡೇ ಅಂತ ಹೇಳ್ಬಹುದು. ಈ ದಿನ ಮತ್ತೆ ಮತ್ತೆ ನಮಗೆ ಸಿಗೋದಿಲ್ಲ. ಈ ಥರ ಕಾಯಬೇಕು ಅಂದರೆ ಒಂದು ವರ್ಷ ಆಗುತ್ತೆ ಸ್ನೇಹಿತರೆ. ನಮ್ಮ ವಿಶಸ್ಸನ್ನು ನಾವು ಬ್ರಹ್ಮಾಂಡಕ್ಕೆ ತಿಳಿಸ್ಬೇಕು ಅಂದರೆ ಈ ದಿನವನ್ನು ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸಂಜೆ 4:44 ಆ ಒಂದು ನಿಮಿಷ ಏನಾದರೂ ನಿಮ್ಮ ವಿಶಸ್ಸನ್ನು ನೀವು ಬೇಲೀಫ್ ಮೇಲೆ ಅಥವಾ ಒಂದು ಪೇಪರ್ ಮೇಲೆ ಬರ್ಕೊಂಡಿದ್ದೆ ಆದರೆ, ಬರೆಯೋದಕ್ಕಾಗೋದಿಲ್ಲಕ್ಕ, ಎಲ್ಲೋ ನಾವು ಪ್ರಯಾಣ ಹೋಗ್ತಾ ಇದ್ದೀವಿ ಅಂದರೂ ಕೂಡ ತೊಂದರೆ ಇಲ್ಲ, ಹಾಗೆ ನೀವು ವಿಶಸ್ಸನ್ನು ತಿಳಿಸ್ಕೊಳ್ಬಹುದು, ಅಂದರೆ ಮನಸ್ಸಲ್ಲಿ ಅಂದ್ಕೊಳ್ಬಹುದು. ಎಲ್ಲ ರೀತಿಯ ಸಮಸ್ಯೆಗಳಿಗೂ ಕೂಡ ಒಂದು ಶಕ್ತಿದಾಯಕವಾದ ದಿನ ಇದು. ಇದನ್ನು ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾವ ಥರ ಮಾಡ್ಕೊಳ್ಬೇಕು, ಹಾಗೆ ಅದರ ಜೊತೆ ಒಂದು ಪರಿಹಾರವನ್ನು ಕೂಡ ತಿಳಿಸ್ತಾ ಇದ್ದೀನಿ. ಗುರುವಾರ ಹಾಗೂ ಶುಕ್ರವಾರ ಈ ಎರಡೂ ದಿನ ಕೂಡ ಲಕ್ಷ್ಮಿಯ ವಾರ ಅಂತ ಹೇಳ್ತೀವಿ. ಲಕ್ಷ್ಮೀ ದೇವಿಯನ್ನು ಒಲಿಸ್ಕೊಳ್ಬೇಕು ಅಂದರೆ ಮಹಾವಿಷ್ಣುವನ್ನು ನಾವು ಶ್ರೀಮನ್ನಾರಾಯಣ ಸಮೇತ ಆ ತಾಯಿಯನ್ನು ಮನೆಗೆ ಕರಿಬೇಕು. ಹೊಸ್ತಿಲ ಬಳಿ ಇದನ್ನೊಂದನ್ನು ಸುಟ್ಟರೆ ಸಾಕು, ನಿಮಗೆ ನಿಮ್ಮ ಏನೇ ಒಂದು ಸಮಸ್ಯೆ ಇದ್ದರೂ ಕೂಡ, ಹಣಕಾಸಿನ ಸಮಸ್ಯೆ ಇರಬಹುದು, ಆರೋಗ್ಯ ಸಮಸ್ಯೆ ಇರಬಹುದು, ಪ್ರತಿಯೊಂದು ಸಮಸ್ಯೆಗೂ ಕೂಡ ಒಂದೊಂದು ಪರಿಹಾರ ಅನ್ನೋದು ಇರುತ್ತೆ. ನಮಗೆ ಪರಿಹಾರ ಶಾಸ್ತ್ರಗಳಲ್ಲೇ ಈ ದಿನ ನಮಗೆ ಈ 4 4 ಅನ್ನೋದು ಕೂಡಿದಾಗ 8 ಬರುತ್ತೆ. 8 ಅನ್ನೋದು ಒಂದು ಇನ್ಫಿನಿಟಿಯ ಸಿಂಬಲ್. ಇನ್ಫಿನಿಟಿ ಅಂದರೆ ನಮಗೆ ಅಂತ್ಯ ಅನ್ನೋದು ಇರೋದಿಲ್ಲ ಯಾವುದರಲ್ಲೂ ಅಷ್ಟೇ ಸ್ನೇಹಿತರೆ. ನೀವು ಏನಾದರೂ ಹೇಳ್ಕೊಂಡು ಇದನ್ನು ಬರ್ಕೊಂಡಾಗ ನಿಮ್ಮ ಅಂಗೈಯಲ್ಲಿ, ನಿಮ್ಮ ಎಡಗೈ ಹೆಬ್ಬೆರಳಿನ ಕೆಳಗೆ ಇನ್ಫಿನಿಟಿ ಸಿಂಬಲನ್ನು ಯಾವತ್ತಾದರೂ ನೀವು ಬರ್ಕೊಂಡು ನಿಮ್ಮ ಮುಖ್ಯವಾದಂಥ ಕೋರಿಕೆಗಳನ್ನು ಕೇಳಿಕೊಂಡಾಗ ಅದು ಎಷ್ಟು ಬೇಗ ತೀರುತ್ತೆ. ಹಾಗೂ ದುಡ್ಡಿನ ಒಂದು ಸಮಸ್ಯೆ ಅನ್ನೋದು ಇರುತ್ತಲ್ವ, ಆ ಸಮಸ್ಯೆ ಬೇಗನೆ ನಿವಾರಣೆ ಆಗೋದಕ್ಕೆ ಈ ಸಿಂಬಲ್ ಹಾಗೆ ಏಂಜಲ್ ನಂಬರ್ಸ್ ಅನ್ನೋದು ನಮಗೆ ತುಂಬ ಸಹಾಯಕ್ಕೆ ಬರುತ್ತೆ. ನಾವು ಯಾವ ರೀತಿ ಪೂಜೆಯನ್ನು ಮಾಡ್ಕೊಳ್ತೀವಿ, ಮಂತ್ರಗಳು ಹಾಗೂ ಯಜ್ಞ ಯಾಗಾದಿಗಳನ್ನು ಮಾಡ್ಕೊಳ್ತೀವಿ, ನಂಬಿಕೆಯಿಂದ ದೊಡ್ಡ ದೊಡ್ಡ ಪೂಜೆಗಳನ್ನು ಮಾಡ್ಕೊಳ್ತೀವಿ, ಅದೇ ಥರನೇ ನಮಗೆ ಏಂಜಲ್ ನಂಬರ್ಸು, ಸ್ವಿಚ್ ವರ್ಡ್ಸ್ ಅನ್ನೋದು ಸಹಾಯಕ್ಕೆ ಬರುತ್ತೆ. ಸ್ವಿಚ್ ವರ್ಡ್ ಅನ್ನೋದು ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಸ್ವಿಚ್ ಹಾಕಿದ ತಕ್ಷಣ ಯಾವ ಥರ ನಮಗೆ ಆನ್ ಆಗುತ್ತೆ, ಅದೇ ಥರನೇ ಸ್ನೇಹಿತರೆ ನಮ್ಮ ಕೋರಿಕೆಗಳು ಕೂಡ ನೆರವೇರುತ್ತೆ. ಯಾವಾಗ ನೆರವೇರುತ್ತೆ ಅಂದರೆ ನಾವು ನಂಬಿಕೆಯಿಂದ, ಶ್ರದ್ಧಾ ಭಕ್ತಿಯಿಂದ ನಾವು ಇಷ್ಟಪಡುವಂಥ ದೇವರಾಗಿರಬಹುದು, ನೀವು ಯಾವುದರ ಮೇಲೆ ನಿಮಗೆ ನಂಬಿಕೆ ಇರುತ್ತೋ ಅದನ್ನು ಫಾಲೋ ಮಾಡಬಹುದು. ನಾವು ಒಬ್ಬಂಟಿಯಾಗಿದ್ದಾಗ ಮೌನವಾಗಿ ಯೋಚನೆ ಮಾಡ್ತಾ ಇರ್ತೀವಿ ನೋಡಿ, ಆಗ ನೀವು ಏನಾದರೂ ದೃಢವಾಗಿ ನಿಮ್ಮ ಮನಸ್ಸಲ್ಲಿ ಅಂದುಕೊಳ್ತಾ ಇದ್ದರೆ ಒಂದು ಕೆಲಸ ಆಗಬೇಕು ಅಥವಾ ಮನೆ ಕಟ್ಟೋದಿದೆ, ದುಡ್ಡನ್ನು ನಾವು ಸಂಪಾದನೆ ಮಾಡಬೇಕು, ನಮ್ಮ ಲೈಫಲ್ಲಿ ನಮಗೊಂದು ಮುಖ್ಯವಾದಂಥ ಒಂದು ಗೋಲ್ ಇದೆ, ಅದನ್ನು ನಾವು ಈಡೇರಿಸ್ಕೊಳ್ಬೇಕು. ಈ ಥರ ಮುಖ್ಯವಾಗಿ ದೃಢವಾಗಿ ಅಂದುಕೊಂಡಿರುವ ಕಾರ್ಯಗಳು ನೆರವೇರಬೇಕು ಅಂತಂದ್ಬಿಟ್ಟು ಎಷ್ಟೋ ಜನಕ್ಕೆ ಇರುತ್ತೆ. ಪ್ರತಿನಿತ್ಯದ ಸಣ್ಣ ಪುಟ್ಟ ಕೋರಿಕೆಗಳು ಬೇರೆ ಕಡೆ ಇರಲಿ, ಈ ಮುಖ್ಯವಾಗಿರುವಂಥ ಕೋರಿಕೆಗಳನ್ನು ಲಿಸ್ಟ್ ಮಾಡ್ಕೊಳ್ಳಿ. ಈ ರೀತಿಯ ದಿನಗಳಲ್ಲಿ ಬರ್ಕೊಳ್ಳಿ ಸ್ನೇಹಿತರೆ. 4 ಅಂದರೆ ಈ 4ನೇ ತಾರೀಕು 4ನೇ ತಿಂಗಳು ಅನ್ನೋದು ನಮಗೆ 4 4 8 ಅಂತ ನಾನು ಆಗಲೇ ಹೇಳಿದೆ. ಇನ್ಫಿನಿಟಿ ಸಿಂಬಲ್ಲು ನಮಗೆ ಎಲ್ಲೂ ಕೊನೆ ಇರೋದಿಲ್ಲ. ಅಂದರೆ ನಾವು ಏನು ಅಂದುಕೊಳ್ತೀವಿ ನೋಡಿ, ಅದು ಅಭಿವೃದ್ಧಿಯ ಒಂದು ದಾರಿ ಅನ್ನೋದು ಸಿಗುತ್ತೆ. ಅಭಿವೃದ್ಧಿ ಆದಾಗ ನಮ್ಮ ಕೋರಿಕೆಗಳು ನೆರವೇರಿದಾಗ ತುಂಬ ಸಂತೋಷ ಆಗುತ್ತೆ. ಮನುಷ್ಯನಿಗೆ ಯಾವಾಗಲೂ ಕಷ್ಟಗಳು ಅಂತ ಬಂದಾಗ ಅದರ ಬಗ್ಗೆ ನಮಗೆ ಒಂದು ಅದರ ಸ್ಥಿತಿಯನ್ನು ತಿಳಿಸ್ಕೊಡೋದಕ್ಕೆ ಕಷ್ಟಗಳು ಬರುವಂಥದ್ದು. ಶುಕ್ರವಾರ ಕೂಡಿ ಬಂದಿರೋದ್ರಿಂದ ನಾವು ಮನೆಯಲ್ಲೂ ಕೂಡ ಪೂಜೆ ಮಾಡ್ತೀವಿ. ಹಾಗೂ ಹೊಸ್ತಿಲ ಬಳಿ ನೀವು ಇದನ್ನು ಈ ಪರಿಹಾರವನ್ನು ಮಾಡಿಕೊಂಡು ಕೂಡ 4:44 ಕೂಡ ನಿಮ್ಮ ವಿಶಸ್ಸನ್ನು ಬರ್ಕೊಳ್ಳಿ. ಬೇ ಲೀಫ್ ಮೇಲೆ ಬರ್ಕೊಳ್ಬಹುದು ಅಥವಾ ಒಂದು A4 ಶೀಟಲ್ಲಿ ಬರ್ಕೊಳ್ಬಹುದು. ಪಾಸಿಟಿವ್ ಆಗಿ ಬರ್ಕೊಳ್ಳಿ, ಆಗಿದೆ ಅಂತ ಬರ್ಕೊಳ್ಳಿ. ಅಂದರೆ ಮನೆ ಕಟ್ಟೋದಿದ್ರೆ ಅಥವಾ ಸಾಲ ತೀರಿಸೋದಿದ್ರೆ, ಮಕ್ಕಳಿಗೆ ಮದುವೆ ಆಗಬೇಕು ಅನ್ನೋದಿದ್ರೆ, ಮಕ್ಕಳಿಗೆ ಒಳ್ಳೆ ಗೌರ್ಮೆಂಟ್ ಕೆಲಸ ಸಿಗೋದಿದೆ, ಈ ಥರ ಅವ್ರದ್ದೇ ಆದಂಥ ಒಂದು ಆ್ಯಂಬಿಷನ್ ಇರುತ್ತೆ. ಅದನ್ನು ನಾವು ತೀರಿಸ್ಕೊಳ್ಬೇಕು. ಇನ್ಕಂಪ್ಲೀಟ್ ಇದೆ ಅಂತ ಹೇಳಿದ್ರೆ ಅದನ್ನು ಕಂಪ್ಲೀಟ್ ಮಾಡ್ಕೊಳ್ಬೇಕು ಅನ್ನೋದಕ್ಕೆ ಒಳ್ಳೆಯ ದಿನ ಅಂತ ಹೇಳ್ತೀನಿ. ಏಕೆಂದರೆ ಇಂತಹ ದಿನಗಳು ನಮಗೆ ಏನಾದರೂ ಒಂದು ಅದೃಷ್ಟ ಅನ್ನೋದು ಬರುತ್ತೆ. ಎಲ್ಲವೂ ಶುಭ ಕಾರ್ಯಗಳು ನಮ್ಮ ಲೈಫಲ್ಲಿ ನಡೆಯೋದಕ್ಕೆ ಪ್ರಾರಂಭ ಆಗುತ್ತೆ ಅನ್ನುವಾಗ ನಮಗೇನೆ ಗೊತ್ತಿಲ್ಲದೆ ನಾವು ಎಲ್ಲಾದರೂ ಹೋಗ್ಬೇಕಾದ್ರೂ ಬರಬೇಕಾದ್ರೂ ಅಥವಾ TV ನೋಡಬೇಕಾದ್ರೂ ಫೋನ್ ನೋಡಬೇಕಾದ್ರೂ ವೆಹಿಕಲ್ಸ್ ಮೇಲೆ ಅಥವಾ ಇನ್ನೆಲ್ಲೋ ಪೋಸ್ಟರ್ಗಳ ಮೇಲೆ ಕಟ್ಔಟ್ಗಳ ಮೇಲೆ ನೋಡಬಹುದು ನೀವು. ಏಂಜಲ್ ನಂಬರ್ಸು ಅನ್ನೋದು ನಮಗೆ ಪದೇ ಪದೇ ಕಾಣಿಸ್ತಾ ಇರುತ್ತೆ. ಅಂದರೆ ನಾವು ದುಡ್ಡನ್ನು ಕೈಯಲ್ಲಿ ಇಟ್ಕೊಂಡಾಗ ಕೂಡ ಆ ನೋಟ್ಗಳ ಮೇಲೆ ಏನಾದರೂ ನಿಮಗೆ ಏಂಜಲ್ ನಂಬರ್ಸು ಅನ್ನೋದು ಪದೇ ಪದೇ ರಿಪೀಟೆಡ್ ಆಗಿ ಕಾಣಿಸ್ತಾ ಇದೆ ಅಂದರೆ ಅದೃಷ್ಟ ಅನ್ನೋದು ಬರುತ್ತೆ ಅಂತ ಅಂದ್ಕೊಳ್ಳಿ ಸ್ನೇಹಿತರೆ. ಅಷ್ಟು ಶಕ್ತಿಶಾಲಿಯಾಗಿರುತ್ತೆ. ಏಂಜಲ್ ನಂಬರ್ಸ್ಗೆ ತುಂಬಾ ಪವರ್ ಇದೆ. ಇದನ್ನು ನಾವು ನಂಬಿಕೆಯಿಂದ ಪ್ರತಿನಿತ್ಯ ಹೇಳ್ಕೊಂಡಾಗ ಅದರ ಪ್ರಭಾವ ಅನ್ನೋದು ನಮಗೆ ಗೊತ್ತಾಗುತ್ತೆ. ಇದನ್ನು ಮಾಡಿಕೊಂಡಾದ ಮೇಲೆ ಸಂಜೆ ನೀವು 6 ಗಂಟೆಯಿಂದ ಒಂದು 8 ಗಂಟೆಯ ಒಳಗೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ಮಹಾಲಕ್ಷ್ಮಿ ಬಂದು ಭೂಲೋಕಕ್ಕೆ ಬರುತ್ತಾಳೆ. ಅಂದರೆ ಸಂಚರಣೆಗೆ ಬಂದಾಗ ಪ್ರತಿಯೊಬ್ಬರ ಮನೆಯ ಹತ್ತಿರ ಕೂಡ ಆ ತಾಯಿ ನೋಡ್ತಾಳೆ. ನಾವು ಹೊಸ್ತಿಲ ಬಳಿ ಒಂದು ದೀಪ ಆಗಲಿ ಪುಟ್ಟದಾಗಿ ಏನಾದರೂ ತಗೊಂಡು ಏಲಕ್ಕಿ ಹಾಗೂ ನೀವು ಕಲ್ಲುಪ್ಪನ್ನು, ಸ್ವಲ್ಪ ಸಾಸಿವೆಯನ್ನು, ಸ್ವಲ್ಪ ಪೆಪ್ಪರನ್ನು ಈ ಥರ ಹಾಕಿ ಕೌಂಟೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಇವುಗಳನ್ನು ಹಾಕಿ ಸ್ವಲ್ಪ ಕರ್ಪೂರ ಅಥವಾ ತುಪ್ಪ ಇದನ್ನು ಹಾಕಿಬಿಟ್ಟಿದೆ. ಬಲಗಡೆ ಆದರೂ ಇಡಿ, ಎಡಗಡೆ ಆದರೂ ಇಡೀ, ಹೊಸ್ತಿಲ ಬಳಿ ಯಾವ ಕಡೆ ಇಟ್ಟರೂ ಕೂಡ ತೊಂದರೆ ಅಂತೂ ಏನೂ ಇಲ್ಲ, ಅಷ್ಟೇ ಒಳ್ಳೆಯದಾಗುತ್ತೆ. ಇದನ್ನು ಸುಟ್ಟಾಗ ಆ ಒಂದು ಹೊಗೆ ಇರುತ್ತಲ್ವ, ಆ ಹೊಗೆಯೆಲ್ಲ ಮನೆಯ ತುಂಬ ಹರಡಿದಾಗ ಮನೆಯ ಒಳಗಡೆ ಕೂಡ ಅದು ಬರುತ್ತೆ.
ನೀವು ಮನೆಯ ಹೊಸ್ತಿಲ ಬಳಿ ಈ ಥರ ಇಟ್ಟಾಗ ಲಕ್ಷ್ಮೀದೇವಿ ಪ್ರಸನ್ನಗೊಳ್ತಾಳೆ ಸ್ನೇಹಿತರೆ. ತುಂಬಾ ಖುಷಿಯಾಗುತ್ತೆ. ಆ ಮನೆಯಲ್ಲಿ ಪಾಸಿಟಿವ್ ವೈಬ್ಸ್ ಅನ್ನೋದು ಜಾಸ್ತಿ ಆಗುತ್ತೆ. ಒಬ್ಬೊಬ್ರಿಗೂ ಕೂಡ ಅವರ ಒಂದು ಕೋರಿಕೆಗಳು, ಕನಸು, ಆ ಒಂದು ಹೊಂದಾಣಿಕೆ ಅನ್ನುವ ಭಾವ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಆ ಮನೆಯಲ್ಲಿ ಯಾರು ದುಡಿತಾ ಇರ್ತಾರೆ ನೋಡಿ, ಅವ್ರಿಗೆ ತುಂಬಾ ಬಲ ಅನ್ನೋದು ಬರುತ್ತೆ, ಆಕಸ್ಮಿಕ ದುಡ್ಡು ಅನ್ನೋದು ಬರುತ್ತೆ, ದೈವಿಕ ಶಕ್ತಿ ಅನ್ನೋದು ಹೆಚ್ಚಾಗುತ್ತೆ, ದುಡ್ಡು ಜನ್ರೇಟ್ ಆಗುತ್ತೆ. ಇದನ್ನು ನೀವು ಅಬ್ಸರ್ವ್ ಮಾಡಬಹುದು. ಅಷ್ಟು ಶಕ್ತಿಶಾಲಿಯಾದಂಥ ಎರಡು ಪರಿಹಾರಗಳನ್ನು ಈ ಏಂಜಲ್ ನಂಬರ್ ಕೂಡಿರುವಂಥ ಫ್ರೈಡೇ ಅಂದರೆ ಶುಕ್ರವಾರ ಮಾಡ್ಕೊಳ್ಳಿ, ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ರಾತ್ರಿ 12 ಗಂಟೆಯವರೆಗೂ ಕೂಡ ನಮಗೆ ಸಮಯ ಇರೋದ್ರಿಂದ ನೀವು ಹಾಗೇ ಒಂದು 5-10 ನಿಮಿಷ ಕುತ್ಕೊಂಡ್ರೂ ಕೂಡ, ನೀವು ಬರೀದೇ ಇದ್ದರೂ ಕೂಡ ವಿಶಸ್ಸನ್ನು ಹೇಳ್ಕೊಳ್ಳಿ. ಪ್ರಕೃತಿ ಯಾವಾಗಲೂ ಅಷ್ಟೇ ನಮ್ಮ ಒಳ್ಳೆಯದನ್ನು ಬಯಸುತ್ತೆ. ಪ್ರಕೃತಿಗೆ ನಾವು ಏನು ಕೊಡ್ತೀವೋ ಅದು ರಿಟರ್ನ್ ನಮಗೆ ಸಿಗುತ್ತೆ ಅನ್ನೋದು ಬಹಳ ದೊಡ್ಡ ನಂಬಿಕೆ. ಅದಕ್ಕೋಸ್ಕರ ಪ್ರಕೃತಿಯಲ್ಲಿ, ಈ ಬ್ರಹ್ಮಾಂಡದಲ್ಲಿ ಅತೀತ ಶಕ್ತಿಗಳನ್ನು ಹೊಂದಿರುವಂಥ ದಿನ ಆಗಿರೋದ್ರಿಂದ ಈ ದಿನವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇಂಥ ಸಂದರ್ಭಗಳು ಮತ್ತೆ ಮತ್ತೆ ನಮಗೆ ಸಿಗೋದಿಲ್ಲ. ಕಷ್ಟಗಳು ಅನ್ನೋದು ರಿಪೀಟೆಡಾಗಿ ಬರ್ತಾನೆ ಇರುತ್ತೆ. ಆದರೆ ಅದಕ್ಕೆ ತಕ್ಕಂಥ ಪ್ರತಿಫಲ ಕೂಡ ನಮಗೆ ಬೇಕು. ಅಂದರೆ ಆ ಕಷ್ಟಗಳನ್ನು ನಾವು ಪೂರ್ತಿಯಾಗಿ ತೊಲಗಿಸೋದಕ್ಕೆ ಈ ರೀತಿ ಶಕ್ತಿದಾಯಕವಾದ ದಿನಗಳು ಅನ್ನೋದು ನಮಗೆ ಸಹಾಯಕ್ಕೆ ಬರುತ್ತೆ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.